ಜಾತ್ರಾ ಮಹೋತ್ಸವದಲ್ಲಿ ಜರುಗಿದ ಸಾಮೂಹಿಕ ವಿವಾಹ ಪೋಷಕರುಗಳಿಗೆ ತಮ್ಮ ಮಕ್ಕಳ ಮದುವೆ ಮಾಡಲು ವರದಾನವಾಗಿದೆ. ನೂರ ಐವತ್ತೈದು ಜೋಡಿಗಳು ಸುತ್ತೂರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀಗಳವರ ಆಶೀರ್ವಾದದೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ವಿಶೇಷಚೇತನ ಜೋಡಿಗಳು ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದು ಹೀಗೆ.
ಸರ್, ತುಂಬಾ ಚೆನ್ನಾಗಿದೆ ಸರ್. ಸೇಮ್ ಮನೆಯಲ್ಲಿ ಹೆಂಗ್ ಮಾಡ್ತಾರೋ ಅದೇ ರೀತಿನೇ ಮಾಡ್ತಾ ಇದಾರೆ ಸರ್ ನಮ್ಗೆ.
ಅಮ್ಮ, ನಿಮ್ಗೆ ಏನ್ ಅನ್ಸ್ತಿದೆ ಅಮ್ಮ? ಇಲ್ಲಿ ಒಂದು ಪುಣ್ಯಕ್ಷೇತ್ರದಲ್ಲಿ ಮದುವೆ ಆಗ್ತಿದ್ದೀರಾ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸಿ.
ಸರ್, ತುಂಬಾ ಹೆಮ್ಮೆ ಅನ್ಸುತ್ತೆ ಸರ್. ಯಾಕೆಂತಂದ್ರೆ ಮನೆಗಳಲ್ಲಿ ಒಬ್ಬೊಬ್ಬರಿಗೆ ಬ್ಲೈಂಡ್ ಅನ್ಬಿಟ್ಟು ಮದ್ವೆ ಮಾಡಕ್ ಇಷ್ಟಪಡಲ್ಲ. ಆದ್ರೆ ಇಲ್ಲಿ ಬ್ಲೈಂಡ್ಸ್ ಆದ್ರೂ ಅಷ್ಟೇ, ಕಾಣಿಸೋರ್ ಆದ್ರೂ ಅಷ್ಟೇ, ಎಲ್ಲಾರನ್ನೂ ಒಂದೇ ದೃಷ್ಟಿಯಿಂದ ನೋಡಿ ಮದ್ವೆ ಮಾಡ್ಕೊಡ್ತಾರೆ. ಖುಷಿ ಅನ್ಸುತ್ತೆ.
ಸರ್, ಈ ಪುಣ್ಯಕ್ಷೇತ್ರದಲ್ಲಿ ನಮ್ ಮದುವೆ ಆಗ್ತಾ ಇರೋದಕ್ಕೆ ನಮ್ಮ ಒಂದು ಶುಭ ಗಳಿಗೆ ಅಂತ ಅನ್ಕೋಬಹುದು ಸರ್. ಯಾಕಂತಂದ್ರೆ ಇಂಥ ಒಂದು ಕ್ಷೇತ್ರದಲ್ಲಿ ನಾವು ಮದುವೆ ಆಗ್ತಾ ಇರೋದಕ್ಕೆ ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ ಸರ್.
ಮನೆಯಿಂದ ಬಂದಿದ್ದೀರಿ. ನಿಮ್ಮ ಹೆಸರು?
ಪವಿತ್ರ.
ಸರಳ ವಿವಾಹದ ಮೂಲಕ ಸಮಾಜಕ್ಕೆ ಮಾದರಿಯಾದ ಪ್ರಾಧ್ಯಾಪಕ ಜೋಡಿಗಳು.
ಇದೆ.
ತುಂಬಾ ಚೆನ್ನಾಗಿ.
ತುಂಬಾ ಚೆನ್ನಾಗಿದೆ, ಅದ್ಭುತ. ನಮಗೂ ತುಂಬಾ ಖುಷಿ ಆಗ್ತದೆ, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ.
ಇಲ್ಲಿನ್ ಬಗ್ಗೆ ಇನ್ಫಾರ್ಮೇಶನ್ ಹೆಂಗ್ ಸಿಕ್ತು ನಿಮ್ಗೆ?
ನಾವು ಮೊದ್ಲು ಇಲ್ಲಿದ್ದದ್ದು, ಎರಡು ವರ್ಷ ಕೆಲಸ ಮಾಡಿದ್ದು, ಆಗೆಲ್ಲ ಗೊತ್ತು.
ನಾವು ಮೊದ್ಲು ಇಲ್ಲಿ ಕೆಲಸ ಮಾಡಕ್ ಬಂದು ಇಲ್ಲಿ ಎಲ್ಲ ಎಕ್ಸಾಮ್ ಪಾಸ್ ಆಗಿ ನಾನು ಈಗ ಗೌರ್ಮೆಂಟ್ ಲೆಕ್ಚರ್ ಆಗಿದ್ದೀನಿ. ಹೀಗಾಗಿ ಆ, ಒಂದು ದೊಡ್ಡ ಸಣ್ಣ ಇಲ್ಲಿಂದ ಹೋದೆ, ಆ ಒಳ್ಳೆ ಬದುಕು ಕೂಡ ಇಲ್ಲಿಂದ ಆಗ್ಲಿ ಅಂತ ನಾನು ಈಗ ಆಸೆ ಪಟ್ಟೆ.
ಮ್ಯಾಮ್, ನಿಮ್ಮ ಹೆಸರು?
ಪವಿತ್ರ ಹೂಗಾರ.
ಡಾಕ್ಟರ್ ಶಂಕರ್ ಅಂತಂದು.
ಮ್ಯಾಮ್, ಏನ್ ಮಾಡ್ಕೊಂಡಿದ್ದೀರಾ?
ನಾನೀಗ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಲೆಕ್ಚರರ್.
ನಾನು ಕನ್ನಡ ಸಹಾಯಕ ಪ್ರಾಧ್ಯಾಪಕ ಆಗಿದ್ದೇನೆ ರೀ, ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಶಿರಹಟ್ಟಿ, ಗದಗ ಜಿಲ್ಲೆ.
ಇಲ್ಲಿ ವ್ಯವಸ್ಥೆ ಎಲ್ಲ ಹೆಂಗಿದೆ, ಹೆಂಗ್ ಅನ್ನಿಸ್ತಿದೆ?
ಎಲ್ಲ ತುಂಬಾ ವ್ಯವಸ್ಥಿತವಾಗಿದೆ. ಒಂದು ಶೌಚಾಲಯ ಇರ್ಬೋದು, ಬಾತ್ರೂಮ್ ಇರ್ಬೋದು, ತುಂಬಾ ಮತ್ತೆ ಪ್ರಸಾದ ವ್ಯವಸ್ಥೆ ಇರ್ಬೋದು, ತುಂಬಾ ಅಚ್ಚುಕಟ್ಟಾಗಿದೆ. ಮತ್ತೆ ಸ್ವಯಂ ಸೇವಕರಂತೂ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ.
ಮೇಡಮ್, ಹೇಳಲಿಕ್ಕೆ ಪದ ಸಾಲ ಮೇಡಮ್. ಎಲ್ಲ ಯಾವ ಕೊರತೆ ಅನ್ನೋದೇ ಇಲ್ಲ, ಎಲ್ಲ ರೀತಿ ಅಚ್ಚುಕಟ್ಟಾಗಿದೆ. ತುಂಬಾ ಖುಷಿ ಆಗ್ತದೆ.
ಧನ್ಯವಾದ.